ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗೌಡಳ್ಳಿ ಗ್ರಾಮದ ತೊಂಬತ್ತು ಮಂದಿ ರೈತರಿಗೆ ಕುರಿ ವಿತರಣೆ ಮಾಡಿದ ಶಾಸಕ ಎ ಆರ್ ಕೃಷ್ಣಮೂರ್ತಿ. ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಉಪವೃತ್ತಿಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಬೇಕೆಂದು ಶಾಸಕ ಎ ಆರ್ ಕೃಷ್ಣಮೂರ್ತಿ ಸಲಹೆಯನ್ನ ನೀಡಿದ್ದಾರೆ. ಪಟ್ಟಣದ ಕೃಷಿ ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ ಸೋಮವಾರ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಮಳೆ ಆಶ್ರಯ ಪ್ರದೇಶದ ರೈತರಿಗೆ ಹಮ್ಮಿಕೊಳ್ಳಲಾಗಿದ್ದ ಕುರಿ ವಿತರಣೆ ಕಾರ್ಯಕ್ರಮದಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ತಾಲೂಕಿನ ಗೌಡಹಳ್ಳಿ ಗ್ರಾಮದ ತೊಂಬತ್ತು ಮಂದಿ ರೈತರಿಗೆ ಸರ್ಕಾರದ ಯೋಜನೆಯ ಕುರಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ರೈತರಿಗೆ ಕುರಿ ವಿತರಿಸಿ ಮಾತನಾಡಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎಲ್ಲಾ ವರ್ಗದ ರೈತರಿಗೆ ಅನುಕೂಲವಾಗುವಂತೆ ಉಪಕಸಬು ವೃತ್ತಿಯಲ್ಲಿ ರೈತರು ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಅನುಕೂಲವಾಗುವಂತೆ ರೈತರಿಗೆ ಕೃತಿ ಕುರಿ ವಿತರಣಾ ಕಾರ್ಯಕ್ರಮವನ್ನ ಜಾರಿಗೊಳಿಸುವ ಮೂಲಕ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಇಂತಹ ಯೋಜನೆಯನ್ನ ರೈತರು ಕೃಷಿಯ ಜೊತೆಗೆ ಸರ್ಕಾರದ ಯೋಜನೆಗಳನ್ನ ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಬೇಕು ಅಂತ ಸಲಹೆಯನ್ನ ನೀಡಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ಓ ಕಿವಿನ ಕತ್ತರಿಸ್ತಾರಲ್ಲ ಅದಕ್ಕೆ ನೋ ನೋ. ಆಯ್ತು ಆಯ್ತು ಮಾಡಿ ಸಾಹೇಬ್ರೆ.
ತಗ ಈಗ.
ಸ್ವಲ್ಪ ಈಗ ತೆಗೀರಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತಹಸೀಲ್ದಾರು, ವೆಟರ್ನರಿ ರೇಟ್ರು, ಪಂಚಾಯತ್
ಸ್ವಲ್ಪ ಆಗ್ಲ.
ನೀವು ಸಂಜೆ ತಗೊಂಡ್ಬಿಟ್ರಿ ನೀವು.
ಸೆಕ್ರೆಟರಿ,
ತಗೊಳಪ್ಪ.
ಒಳ್ಳೇದಾಗಲಿ ಕಣ. ಆರಾಗ್ಬೇಕು, ಆರು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಕೇಳಿದ್ರು ಒಪ್ಕೋತಿರ್ತಾನೆ ಎಲ್ಲ ರೈತರು. ಇದು ಕೊಟ್ಬಿಡ್ಲೇ ಹೇಳಿ, ನೀವು ಹೂ ಅಂದ್ರೆ ಕೊಟ್ಬಿಡ್ತೀನಿ ಬಂದವ್ರಿಗೆ.
ಅಲ್ಲ ಸರ್, ಈಗ ಅಧಿಕಾರಿಗಳ ಈಗ ಮಾಡರಲ್ಲ ಸರ್, ಯಾವ ಮಾನದಂಡ ಮೇಲೆ ಮಾಡಿದಾರೆ ಕೇಳ್ಬಿಟ್ಟು ಮಾಡಿ.
ಹೆಚ್ಚು ಕಡಿಮೆ ಮಾಡಕ್ ಬರೋದೇ ಇಲ್ಲ.
ಹೆಚ್ಚು ಕಡಿಮೆ ಮಾಡಕ್ ಬರೋದೇ ಇಲ್ಲ ರೀ ಅವ್ರೆ, ಯಾವ್ದೇ ಕಾರಣಕ್ಕೂ ಬರಲ್ಲ ಅದು.
ಜನರಲ್ ಅವ್ರಿಗೆ ಜನರಿಗೆ ಕೊಡಬೇಕು, ಎಸ್ ಸಿ ಎಸ್ ಸಿ ಕೊಡ್ಬೇಕು, ಎಸ್ ಸಿ ಎಸ್ ಸಿ ಕೊಡಬೇಕು.
ಅಣ್ಣ, ನಾ ಹೇಳ್ತಿರೋದು ಬಡತನ ರೇಖೆಗಿಂತ ಕಡಿಮೆ ಇರೋರು ಕೊಟ್ಟಿದಾರ ಅಥವಾ ಆರ್ಥಿಕವಾಗಿ ಸ್ವಲ್ಪ ಪ್ರಬಲ ಆಗಿರೋರು ಕೊಟ್ಟಿದಾರ ಅಂತ. ಈಗ ಈಗ ಇವ್ ಐದು ಎಕರೆ ಜಮೀನರು ಕೊಡೋದು ಏನು ಪ್ರಯೋಜನ?
ಆಟೋ ಸಾಬ್.
ಬಡವನ್ ಕೊಡ್ಬೇಕಣ್ಣ. ನಮ್ಮ ಅದು ಉದ್ದೇಶ ನಮ್ದು ಇನ್ನಷ್ಟು ಏನೋ ಅಲ್ಲ ನೋಡಿ.
ಈಗ ನಿಮ್ಮ ಸರ್ಕಿಲ್ ಅವರು ಯಾವ ತರ ಬಂದಿದೆ ಹಂಗ ನೋಡಿ ಸರ್.
ಅದಲ್ಲ, ಅದು ಒಂದ್ ವೇಳೆ ನಿಮ್ಗೆ ನಿಮ್ಗೆಲ್ಲರೂ ಸರಿ ಅಂದ್ರೆ ನೀವು ಕೊಡಿ, ನಂದೇನೆ ಅದು ಪ್ರಶ್ನೆ ಇಲ್ಲ.
ಈಗ ಬಿತ್ತನೆ ಭತ್ತ ಕೊಡ್ತಿದ್ದಾರೆ, ಎಲ್ಲ ಕೊಡ್ತಿದಾರೆ, ಅದ್ ನೋಡಿ.
ನಾ.
ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ
ಹೌದು, ಫಸ್ಟ್ ಅವ್ರು ಬಂದ ಮೇಲೇನೆ ಸ್ಟಾರ್ಟ್ ಆಗಿದ್ದು ಸರ್ ಸ್ಕೀಮ್ ಇದು.
ಅಲ್ವೇನ್ರಿ, ಅದು ಹೇಳಲಿಲ್ಲ ನೀವು, ಅದು ಹೇಳ್ಬೇಕಲ್ವಾ? ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಅಧಿಕಾರ ವಹಿಸ್ಕೊಂಡ ಮೇಲೆ ಇದೊಂದು ಕೃಷಿ ಇಲಾಖೆ ಕೂಡ ಮುಖಾಂತರ ಕುರಿಗಳನ್ನ ಒಂದು ಕುಟುಂಬಕ್ಕೆ ಒಬ್ಬ ಫಲಾನುಭವಿಗೆ ಮೂರು ಕುರಿಗಳನ್ನ ವಿತರಣೆ ಮಾಡುವಂತ ತೀರ್ಮಾನ ಕೈಗೊಂಡವರು ಸಿದ್ದರಾಮಯ್ಯನವರು. ಚಪ್ಪಾಳೆ ಹೊಡಿಬೇಕು ನೀವು, ಯಾರು ತಗೊಳ್ತಾ ಇರೋರೆಲ್ಲ. ಕಳೆದ ವರ್ಷವೂ ಕೂಡ ಇದೇ ತರ ತೊಂಬತ್ತು ಜನಗಳಿಗೆ. ಯಾವ ಪಂಚಾಯತಿ ಕಳೆದ ಬಾರಿ?
ಗೌಡಳ್ಳಿ ಪಂಚಾಯತಿ ಸರ್.
ಅಲ್ಲಿ ಮತ್ತೆ ಅವ್ರಿಗೆ ಕೊಟ್ಟಿದ್ದು ಮೂರು ವರ್ಷ.
ಮೂರು ವರ್ಷ ಅದೇ ಸ್ಕೀಮು ಸರ್.
ಮೂರು ವರ್ಷ. ಈಗ ಹೋದ ವರ್ಷ ಕೊಟ್ಟಿದ್ದು ಸುಮಾರು ಮೂರು ಮೂರಿದ್ದು ಮೂವತ್ತಾಗಿತ್ತು ಅವ್ರಿಗೆ. ಮೂರಿದ್ದು ಮೂವತ್ತಾಗಿದೆ ಅನ್ರಿ ಮರಿಗಳಾಕಿ. ಈ ಬಾರಿ ಮಾನ್ಯ ಸಹಾಯಕ ಕೃಷಿ ನಿರ್ದೇಶಕರು ಅಮೃತೇಶ್ ಅವರು ಏನೋ ನನ್ನ ಮೇಲೆ ಅಭಿಮಾನ ಇಟ್ಟು ಈ ಬಾರಿ ಶಾಸಕರು ಅಂತ ಸ್ವಲ್ಪ ಎಚ್ಚರಿಕೆಯಿಂದ ತಾವೇ ಬಂದು ವಿತರಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಕಳೆದ ವರ್ಷ ಇದನ್ನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಪಟ್ಟಣ ಪಂಚಾಯತಿ ಅಥವಾ ಯಾರೋ ಜನಪ್ರತಿನಿಧಿಗಳ ಮುಖಾಂತರ ಇದು ವಿತರಣೆ ಮಾಡ್ತಿದ್ರು. ಆದ್ರೆ ಈ ಬಾರಿ ಈ ಒಂದು ಯೋಜನೆ ಮುಖಾಂತರ ತಲಾ ಒಬ್ಬ ಫಲಾನುಭವಿಗೆ ಮೂರು ಕುರಿಗಳು ವಿತರಣೆ ಮಾಡುವಂಥದ್ದಕ್ಕೆ ನನ್ನನ್ನ ಅವರು ಕಳೆದ ಮೂರ್ನಾಲ್ಕು ದಿವಸದಿಂದ ಭೇಟಿ ಮಾಡಿ ಅವರು ಮನವಿ ಮಾಡಿದ್ರು.
ಈಗ ಈಗ ನಿಂತ್ಕೊಳ್ಳಿ, ಈಗ ಈ ತರ.
ಅದರಂತೆ ಗೌಡಳ್ಳಿಲೇ ಗೌಡಳ್ಳಿ ಪಂಚಾಯತಿ ಗ್ರಾಮದವರೇ ಆದ್ರಿಂದ ಅಲ್ಲೇ ಬಂದು ವಿತರಣೆ ಮಾಡ್ತೀನಿ. ಅವ್ರು ಇಲ್ಲಿ ಬಂದು ಇಲ್ಲಿ ಪಡ್ಕೊಂಡು ಹೊಡ್ಕೊಂಡು ಹೋಗೋದು ಕಷ್ಟ ಆಗ್ಬೋದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.